Suraj ಯಾವ ಕರಿಯರ್ನ ಚೂಸ್ ಮಾಡ್ತಿದ್ರು, ಯಾವ ಜಾಬ್ ಮಾಡ್ತಿದ್ರು?
ಆ್ಯಕ್ಚುಲಿ ನಾನು ಇಂಜಿನಿಯರಿಂಗ್ ಮಾಡಿದ್ದು. 2 ಮಂತ್ಸ್ ವರ್ಕು ಮಾಡಿದ್ದೀನಿ ಇಮಿಡ್ಸ್ ಅನ್ನೋ ಕಂಪ್ನೀಲಿ. ನನಗೆ ಆ್ಯಕ್ಚುಲಿ ಕಂಪ್ಯೂಟರ್ ಸೈನ್ಸ್ ನಾನು ತೊಗೊಂಡಿದ್ದು ಇಂಜಿನಿಯರಿಂಗಲ್ಲಿ. Almost third year, fourth year ಇರ್ಬೇಕಾದ್ರೆ ನಂಗೆ ಅದು ತುಂಬ ಬೋರಿಂಗ್ ಅನ್ಸೋಕ್ಕೆ ಸ್ಟಾರ್ಟ್ ಆಯ್ತು. ಲೈಕ್ ಕೋಡಿಂಗ್ ಎಲ್ಲ ನನಗೆ ಮಜಾನೇ ಅನಿಸ್ತಾ ಇರಲಿಲ್ಲ. ಆ ಟೈಮಲ್ಲಿ ನನಗೆ, ನಾನು ಸುದೀಪ್ ಸರ್ ಫ್ಯಾನ್. ನಾನು ಬೆಂಗಳೂರಿಗೆ ಬಂದಾಗ ಒಂದು ಸಲ ಅವ್ರದ್ದು ಯಾವುದೋ ಫಂಕ್ಷನಿಗೆ ಹೋದಾಗ ಅವರ ಸ್ಟಾರ್ಡಮ್ಮು, ಅವರ ಇದೆಲ್ಲ ನೋಡಿಬಿಟ್ಟು ನಾನು ಒಂದು ಸಲ ಹೀರೋ ಆಗಬೇಕು ಅಂತ ಅನಿಸ್ಬಿಟ್ಟಿತ್ತು. ಅವಾಗ ನನಗೆ ಆ್ಯಕ್ಟಿಂಗಿಗೆ ಬರಬೇಕು ಈ ಥರ ಎಲ್ಲ ಅನಿಸಿದ್ದು. Then I came to Bangalore. ಕೆಲಸ ಹುಡ್ಕೊಂಡು ಬಂದಾಗ ಸೈಮಲ್ಟೇನಿಯಸ್ಲಿ ನಾನು ಒಂದು ಆ್ಯಕ್ಟಿಂಗ್ ಕ್ಲಾಸಿಗೆ ಸೇರಿಕೊಂಡೆ, ಲೈಮ್ ಲೈಟ್ ಅಂತ. ಅದು ವೀಕೆಂಡ್ ಕ್ಲಾಸಸ್ ಇತ್ತು. ಸೇರಿಕೊಂಡಾಗ ಹಂಗೆ ಕೆಲಸನೂ ಸಿಕ್ತು. 2 ಮಂತ್ಸ್ ವರ್ಕ್ ಮಾಡ್ತಿದ್ದೆ. ಅದೇ ಟೈಮಲ್ಲಿ ಕುಲವಧು ಆಫರ್ ಬಂತು ನನಗೆ. ಕುಲವಧು ಆಫರ್ ಬಂದಾಗ ಆ ಕೆಲಸನ ಬಿಟ್ಬಿಟ್ಟೆ, ಕುಲವಧು ತೊಗೊಂಡೆ. And no regrets, God's grace, ತುಂಬ ಚೆನ್ನಾಗಿ ಹೋಗ್ತಾ ಇದೆ ಈ journey. Acting journey is really good for me. ಜನದ ಪ್ರೀತಿನೂ ಸಿಗ್ತಾಯಿದೆ, ಜೊತೆಗೆ ಇನ್ಕಮು ತುಂಬ ಚೆನ್ನಾಗಿದೆ.